ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ವಿದ್ಯಾ ರಂಗೋಲಿ ಹೇಳ್ಕೊಡ್ಲಿಕ್ಕೆ ಬಂದೀನಿ. ಭಾಳ ಜನ ನಂಗೆ ಮೊನ್ನೆ ಕೇಳಿದ್ರಿ, ನಾನು ಸರಸ್ವತಿ ಪೂಜಾ ಮಾಡಬೇಕಾದ್ರೆ ಆ ಬುಕ್ಸ್ಗಳ ಮುಂದೆ ಒಂದು ನಾನು ರಂಗೋಲಿ ಹಾಕಿದ್ದೆ. ನೀವು ಯಾವಾಗಲೂ ಚಲೋ ರಂಗೋಲಿ ಹಾಕೋರು, ಯಾಕೆ ಇವತ್ತು ಇಷ್ಟು ಸಣ್ಣದು, ಆಮೇಲೆ ಅದೇನೋ ವಿಚಿತ್ರವಾಗದಲ್ಲ ಅಂತ ಅಂದ್ಕೊಂಡು ಕಮೆಂಟ್ಸ್ ಎಲ್ಲ ಬಂದಿತ್ತು. ಹೌದು, ಅದು ವಿದ್ಯಾ ರಂಗೋಲಿ. ಹಾಗಾಗಿ ನಾನು ಸರಸ್ವತಿ ಪೂಜಾ ದಿನ ನಂದನ್ನು ಹಾಕೀನಿ. ಅದೇ ರಂಗೋಲಿ ಇವಾಗ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯಾಕೆ ಹಾಕಬೇಕು ಅಂತ ಅನ್ಕೊಂಡು ಹೇಳಿದ್ರೆ, ಮಕ್ಕಳಿಗೆ ವಿದ್ಯಾದಲ್ಲಿ ಏನಾದರೂ ತೊಂದರೆ ಇತ್ತು ಅಂತ ಅನ್ಕೊಂಡು ಹೇಳಿದ್ರೆ, ಅಂದ್ರೆ ಓದೋದ್ರೊಳಗೆ, ಬರೆಯೋದ್ರೊಳಗೆ ಅಥವಾ ಸ್ಕೂಲ್ ಒಳಗೆ ಯಾವುದೇ ಥರದ ತೊಂದರೆಗಳಿತ್ತು ಅಂತ ಅನ್ಕೊಂಡು ಹೇಳಿದ್ರು ವಿದ್ಯಾಗಾಗಿ ನಾವು ಅದನ್ನು ಸಂಕಲ್ಪವನ್ನು ಮಾಡಿ ಹಾಕಬೇಕು. ಇವತ್ತು ಒಳ್ಳೆಯ ದಿನ ಅದ, ವಿಜಯದಶಮಿ. ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಸೊ ವಿಜಯದಶಮಿ ದಿನ ನೀವು ಸಂಕಲ್ಪ ಮಾಡಿ ಹಿಡೀರಿ. ಆ ರಂಗೋಲಿಯನ್ನು ಹಾಕಿ ವಿಘ್ನೇಶ್ವರ ಸಂಧಿಯನ್ನು ಹೇಳಬೇಕು. ಅದು ಇಪ್ಪತ್ತೊಂದು ನುಡಿಯದ. ಸೊ ಇದು ಇಪ್ಪತ್ತೊಂದನೇ ಬರ್ತದ. ಹೆಂಗೆ ಬರ್ತದ ಅಂತ ಅನ್ಕೊಂಡು ನಾನು ನಿಮ್ಗೆ ಹೇಳ್ತೀನಿ, ಬರ್ರಿ. ಫಸ್ಟು ಇಲ್ಲಿ ಶ್ರೀಕಾರ ಹಾಕೊಳ್ರಿ. ಶ್ರೀಕಾರ ಹಾಕೊಂಡು ಇಲ್ಲಿ ಶಂಖ ಚಕ್ರ. ನಾನು ಪ್ರತಿ ರಂಗೋಲಿಗೂ ಹೇಳ್ತೀನಿ, ಶಂಖ ಚಕ್ರ ಇಲ್ಲದೆ ಯಾವ ರಂಗೋಲಿನೂ ಹಾಕಬಾರ್ದು ಅಂದ್ಕೊಂಡು. ನೋಡ್ರಿ, ಶ್ರೀಕಾರ ಶಂಖ ಚಕ್ರ ಹಾಕೋದಾದ್ಮೇಲೆ ಇಲ್ಲಿ ಲೈನ್ಸ್ ಹಾಕೋದು. One two three four five six, ಆರು ಗೆರೆನ ಹಾಕಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು. ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು. ಟೋಟಲಿ ಐದೈದು ಬಾಕ್ಸ್ ಬರೋ ಥರ ಹಾಕಬೇಕು. ಇಲ್ಲಿ ಮಧ್ಯ ಏನದ, ಎರಡು ಬಿಟ್ಟು ಈ ಕಡೆ ಎರಡು, ಈ ಕಡೆ ಎರಡು ಬಿಟ್ಟು ಮಧ್ಯ ಶ್ರೀಕಾರ, ಶ್ರೀಕಾರ ಹಾಕೊಂಡೆ. ಆಮೇಲೆ ಇಲ್ಲಿಂದ ಇಲ್ಲಿವರೆಗೂ ಶ್ರೀಕಾರ ತೋರಿಸ್ತೇನೆ. ಒಂದು ಎರಡು ಮೂರು ನಾಲ್ಕು ಐದು. ನೋಡ್ರಿ, ಇಲ್ಲಿಂದ ಇಲ್ಲಿ ತನ ಶ್ರೀಕಾರ, ಮತ್ತೆ ಇಲ್ಲಿಂದ ಹಿಂಗ ಶ್ರೀಕಾರ. ಮಕ್ಕಳ ವಿದ್ಯಾಕ್ಕೆ ಇದು ಬಹಳ ಒಳ್ಳೆ ರಂಗೋಲಿ ಅದ. ಹಾಗಾಗಿ ಹಾಕ್ಲಿಕ್ಕೆ ಶುರು ಮಾಡ್ರಿ. ಇವತ್ತು ಒಳ್ಳೆ ದಿನ ಅದ, ಸಂಕಲ್ಪವನ್ನ ಮಾಡಿ ಹಾಕ್ಲಿಕ್ಕೆ ಶುರು ಮಾಡ್ರಿ. ನೋಡ್ರಿ, ಇವಾಗ ಈ ಕಡೆ ನೋಡ್ರಿ, ಈ ಬಾಕ್ಸ್ ಸುತ್ತಮುತ್ತನೂ ಶ್ರೀ ಬರ್ತದ, ಶ್ರೀಕಾರ ಬರ್ತದ. ಆಮೇಲೆ ಇಲ್ಲಿ ಈ ಕಡೆ ಶ್ರೀಕಾರ ಒಂದು ನೋಡ್ರಿ, ಇಲ್ಲಿ ಎರಡು, ಇಲ್ಲಿ ಮೂರು, ಮತ್ತೆ ಇಲ್ಲಿ ನಾಲ್ಕು. ಇವಾಗ ಎಣಿಸೋಣ ನಾವು ಎಷ್ಟಾಗ್ಯಾವ ಅಂತ ಅನ್ಕೊಂಡು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ನೋಡ್ರಿ, ವಿಘ್ನೇಶ್ವರ ಸಂಧಿ ಎಷ್ಟು ನುಡಿದದ? ಇಪ್ಪತ್ತೊಂದು ನುಡಿದದ. ಸೊ ಹಾಗಾಗಿ ಇಪ್ಪತ್ತೊಂದನ್ನ ಹಾಕಿ ನಾವು ಈ ರಂಗೋಲಿ ಹಾಕೋದಾದ್ಮೇಲೆ ಅರಿಶಿನ ಕುಂಕುಮವನ್ನ ಏರಿಸ್ಬೇಕು. ಉಷ್ಟಕ್ಕೂ ಅರಿಶಿನ ಕುಂಕುಮ ಏರಿಸಿ ಬೇಡ್ಕೊಳ್ರಿ. ನಿಮ್ಮ ನಿಮ್ಮ ಮಕ್ಕಳುಗಳ ಹೆಸರುಗಳನ್ನು ತಗೊಂಡು ಸಂಕಲ್ಪ ಮಾಡಿ ಬೇಡ್ಕೊಳ್ರಿ. ನೋಡಿ, ಅರಿಶಿನ ಕುಂಕುಮ, ಅರಿಶಿನ ಕುಂಕುಮ ಏರಿಸಿ ಮಂತ್ರಾಕ್ಷತೆ ಇಷ್ಟು ಹಾಕೋದಾದ್ಮೇಲೆ ಇದಕ್ಕೆ ನೀವು ಗೆಜ್ಜೆ ವಸ್ತ್ರ ಏರಿಸಿ ಮುಂದೆ ಎರಡು ದೀಪವನ್ನು ಹಚ್ಚಿಡಬೇಕು. ಮಾಡೋರು ಕಲ್ಸಕ್ರೆ ನೈವೇದ್ಯವನ್ನು ಮಾಡಬಹುದು. ಇದಿಷ್ಟು ಆದಮೇಲೆ ಇವಾಗ ನೀವು ವಿಘ್ನೇಶ್ವರ ಸಂಧಿಯನ್ನು ಹೇಳ್ಕೋಬೇಕಾಗ್ತದೆ. ಇಪ್ಪತ್ತೊಂದು ನುಡಿದೇನದು ಹರಿಕಥಾಮೃತ ಸಾರದಲ್ಲಿ ವಿಘ್ನೇಶ್ವರ ಸಂಧಿ ಏನದಲ್ಲ, ಸೊ ಇದಿಷ್ಟು ರಂಗೋಲಿ ಹಾಕೋದಾದ್ಮೇಲೆ ನೀವು ಕುತ್ಕೊಂಡು ವಿಘ್ನೇಶ್ವರ ಸಂಧಿಯನ್ನು ಹೇಳಿದ್ರೆ ಇದರ ಪೂರ್ತಿ ಫಲ ನಿಮಗೆ ಸಿಗ್ತದ. ಯಾರ್ಯಾರು ವಿದ್ಯಾಗೋಸ್ಕರ ಕೇಳಿದ್ರಿ ಅವ್ರಿಗೆಲ್ಲರಿಗೂ ನನಗೆ ಅವಾಗ ಹೇಳಲಿಕ್ಕಾಗಿಲ್ಲ, ಸೊ ಇವಾಗ ನಾ ಹೇಳಲಿಕತ್ತೀನಿ. ಇದು ನನಗೆ ಇಷ್ಟು ದಿನ ಗೊತ್ತಿರಲಿಲ್ಲ ನಿಜ ಹೇಳಬೇಕು ಅಂತ ಅಂದ್ಕೊಂಡು ಹೇಳಿದ್ರ. ನಾನು ಮೊನ್ನೆ ನವರಾತ್ರಿ ತಿರುಪತಿಗೆ ಹೋದಾಗ ಅಲ್ಲಿ ಪೂರ್ಣಿಮಾ ಅಕ್ಕ ಅಂತ ಅಂದ್ಕೊಂಡಿದ್ದಾರೆ. ಸೊ ಅವ್ರ ಕಡೆಯಿಂದ ನಾನು ಕಲಿತು ಅವ್ರು ಹಾಕಿರೋದನ್ನು ಕೇಳಿ ಕಲಿತು ಯಾಕೆ ಹಾಕ್ಲಿಕತ್ತೀರಿ ಏನು ಅಂತ ಅಂದ್ಕೊಂಡು ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ವಿದ್ಯಾಗೋಸ್ಕರ ಇದು ಹಾಕಿದ್ರೆ ಒಳ್ಳೇದಾಗ್ತದ ಅಂತ ಅಂದ್ಕೊಂಡು ಹೇಳಿದಾಗ ನಾನು ಅವ್ರ ಹತ್ರ ಯಾವ ಥರ ಹಾಕಿಸ್ಕೋಬೇಕು ಏನು ಅಂತ ಅಂದ್ಕೊಂಡು ಕಲ್ಕೊಂಬಂದು ನಿಮ್ಮೆಲ್ಲರಿಗೂ ಹೇಳಿದ್ರಾಯ್ತು ಅಂತ ಅಂದ್ಕೊಂಡು ನಾನು ಇವತ್ತೇ ವಿಡಿಯೋನ ಮಾಡ್ಲಿಕತ್ತೀನಿ. ಯಾರ್ಯಾರಿಗೆ ಮನೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ತೊಂದರೆ ಅದ ಅವರೆಲ್ಲರೂ ಸಂಕಲ್ಪ ಮಾಡಿಕೊಂಡು ಶುರು ಮಾಡಿರಿ. ಮತ್ತು ನಾನು ನನ್ನ ನೆಕ್ಸ್ಟ್ ವಿಡಿಯೋದೊಳಗೆ ನಾನು ನಿಮ್ಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.